ನನ್ನ ಅಕ್ಕನಿಗೆ ಮದುವೆಯಾಗಿ 6 ವರ್ಷ ಕಳೆಯಿತು. ಆದರೆ ಒಂದು ದಿನವೂ ನಾನು ಅವಳ ಮನೆಗೆ ಹೋಗಲಿಲ್ಲ. ಹೋಳಿ, ದೀಪಾವಳಿ, ಯುಗಾದಿ ಹಬ್ಬದ ಸಮಯದಲ್ಲಿ ನಮ್ಮ ತಂದೆ ತಾಯಿ ಮಾತ್ರ ಅಲ್ಲಿಗೆ ಹೋಗುತ್ತಿದ್ದರು. ಅವರು ಆರ್ಥಿಕವಾಗಿ ಬಹಳ ವೀಕ್ ಆಗಿದ್ದರು. ಹಾಗಾಗಿ ನನ್ನ ಅಪ್ಪ ಅಮ್ಮನಿಗೆ ನನ್ನ ಅಕ್ಕನ ಚಿಂತೆ ಯಾವಾಗಲೂ ಇರುತ್ತಿತ್ತು. ಆದರೆ ಒಂದು ದಿನ ನನ್ನ ಹೆಂಡತಿ ಹೇಳಿದಳು, ನಿಮ್ಮ ಅಕ್ಕ ಯಾವಾಗಲಾದರೂ ನಮ್ಮ ಮನೆಗೆ ಬಂದರೆ ಅವಳ ಜೊತೆಗೆ ಬಂದ ಅವಳ ಮಕ್ಕಳು ನಮ್ಮ ಇಡೀ ಮನೆಯನ್ನು ಹಾಳು ಮಾಡಿಬಿಡುತ್ತಾರೆ. ಆಗ ನಮ್ಮ ಸಾಲ ಇನ್ನೂ ಜಾಸ್ತಿ ಆಗುತ್ತದೆ. ನಿಮ್ಮಮ್ಮ ಅವಳಿಗೆ ಗುಟ್ಟಾಗಿ ಕೆಲವೊಂದು ವಸ್ತುಗಳನ್ನು ಕೊಟ್ಟು ಕಳಿಸುತ್ತಾಳೆ. ಕೆಲವೊಮ್ಮೆ ಬಟ್ಟೆ ಕೊಟ್ಟರೆ ಕೆಲವೊಮ್ಮೆ ತಿನ್ನುವ ವಸ್ತುಗಳನ್ನು ಕೊಟ್ಟು ಕಳಿಸುತ್ತಾಳೆ. ಹಾಗಾಗಿ ನೀವು ನಿಮ್ಮ ಅಮ್ಮನಿಗೆ ಹೇಳಿ, ಇದು ನಮ್ಮ ಮನೆ, ಇದು ಯಾವುದೋ ಧರ್ಮಛತ್ರವಲ್ಲ ಎಂದು ಹೇಳುತ್ತಿದ್ದಳು. ಅವಳು ಹೇಳಿದ್ದನ್ನು ಕೇಳಿ ನನಗೆ ತುಂಬಾ ಸಿಟ್ಟು ಬಂದಿತ್ತು. ಯಾಕೆಂದರೆ ಕಷ್ಟಪಟ್ಟು ದುಡಿದು ಸಾಲವನ್ನು ತೀರಿಸುತ್ತಿರುವವನು ನಾನು. ಆದರೆ ಅಮ್ಮ ಅವಳಿಗೆ ಎಲ್ಲ ವಸ್ತುಗಳನ್ನು ಕೊಟ್ಟು ಕಳಿಸಿದರೆ ಹೇಗೆ? ಆದರೆ ಒಂದು ದಿನ ನನ್ನ ಅಕ್ಕ ನಮ್ಮ ಮನೆಗೆ ಬಂದಾಗ ಅವಳ ಸಣ್ಣ ಮಗ ಟಿವಿ ರಿಮೋಟ್ ಅನ್ನು ಒಡೆದು ಹಾಕಿದ. ಆಗ ನಾನು ನನ್ನ ಅಮ್ಮನಿಗೆ ಸಿಟ್ಟಿನಿಂದ ಹೇಳಿದೆ, ಅಮ್ಮ, ನೀನು ಅಕ್ಕನಿಗೆ ಹೇಳು, ಅವಳು ಕೇವಲ ರಕ್ಷಾಬಂಧನದ ದಿನ ಬಂದರೆ ಸಾಕೆಂದು. ನೀನು ಅವಳಿಗೆ ಸೋಪಿನ ಪೌಡ್ರು ಹಾಗೂ ಅಕ್ಕಿ ಚೀಲವನ್ನು ಕೊಟ್ಟು ಕಳಿಸುತ್ತೀಯಲ್ಲ, ಅದನ್ನು ಕೊಡುವುದು ನಿಲ್ಲಿಸು. ಅಮ್ಮ ಸುಮ್ಮನಾದಳು. ಆದರೆ ಅಕ್ಕ ಈ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದಳು. ಆದರೆ ಅವಳು ನನಗೆ ಏನನ್ನೂ ಹೇಳಲಿಲ್ಲ. ಸಂಜೆ 4 ಗಂಟೆಯ ಸಮಯ. ಅವಳು ಮಕ್ಕಳನ್ನೆಲ್ಲ ರೆಡಿ ಮಾಡಿ ತಾನು ಕೂಡ ತಯಾರಾದಳು. ನಂತರ ಅವಳು ನನಗೆ ಹೇಳಿದಳು, ತಮ್ಮ, ನನ್ನನ್ನು ಬಸ್ ಸ್ಟಾಪ್ ವರೆಗೆ ನಿನ್ನ ಬೈಕಿನಲ್ಲಿ ಬಿಟ್ಟು ಬಾ ಎಂದು ಹೇಳಿದಳು. ನಾನಾಗ ಒಲ್ಲದ ಮನಸ್ಸಿನಿಂದ ಅವಳಿಗೆ ಹೇಳಿದೆ, ಏನು ಇಷ್ಟು ಬೇಗ ಹೊರಟೆಯಾ, ಇನ್ನೊಂದೆರಡು ದಿನ ಇಲ್ಲೇ ಇರಬಹುದಿತ್ತಲ್ಲ ಎಂದೆ. ನಂತರ ಅವಳು ಮುಗುಳ್ನಕ್ಕು ನನಗೆ ಹೇಳಿದಳು, ಇಲ್ಲ ತಮ್ಮ, ನನ್ನ ಮಕ್ಕಳಿಗೆ ಇನ್ನೂ ಶಾಲೆ ಶುರುವಾಗಲಿದೆ ಎಂದು ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ಆದರೆ ಕೆಲವು ದಿನಗಳ ನಂತರ ನಮ್ಮ ಮನೆಯಲ್ಲಿ ಆಸ್ತಿ ಭಾಗವಾಗಲು ಪ್ರಾರಂಭಿಸಿತ್ತು. ನಾನು ಸ್ಪಷ್ಟವಾಗಿ ನಿರಾಕರಿಸಿದೆ. ಅಣ್ಣ, ನನ್ನ ಭಾಗದಲ್ಲಿ ಒಂದು ಸ್ವಲ್ಪ ಭಾಗವನ್ನು ನಾನು ನನ್ನ ಅಕ್ಕನಿಗೆ ಕೊಡಲು ಸಾಧ್ಯವಿಲ್ಲ. ಅದೇ ಮಾತನ್ನು ನನ್ನ ಅಣ್ಣನು ಹೇಳತೊಡಗಿದ. ಆಗ ಅವಳಂದಳು, ನಿಮ್ಮಿಬ್ಬರ ಆಸ್ತಿ ಭಾಗಕ್ಕಾಗಿ ನಾನಿಲ್ಲಿಗೆ ಬಂದಿಲ್ಲ. ನನ್ನನ್ನು ನನ್ನ ಅಮ್ಮ ಕರೆದಿದ್ದಳು. ನನಗೆ ನನ್ನ ಅಮ್ಮ ಹೇಳಿದಳು, ಇದರಲ್ಲಿ ನೀನು ಕೂಡ ಏನಾದರೂ ತೆಗೆದುಕೋ. ಆದರೆ ನಾನು ಬೇಡ ಎಂದೇ ಹೇಳಿದ್ದೆ. ಆದರೆ ನನ್ನ ಹೆಂಡತಿ ಯಾವ ವಿಷಯವನ್ನು ಅರ್ಥ ಮಾಡಿಕೊಳ್ಳದೆ ನನ್ನ ಅಕ್ಕನಿಗೆ ಬಾಯಿಗೆ ಬಂದಂತೆ ಮಾತನಾಡತೊಡಗಿದಳು. ಆದರೆ ನನ್ನ ಅಕ್ಕ ಏನು ಮಾತನಾಡಲಿಲ್ಲ. ಆದರೂ ಕೂಡ ನನ್ನ ಅಕ್ಕ ಇದ್ಯಾವ ವಿಷಯಕ್ಕೂ ಬೇಜಾರು ಮಾಡಿಕೊಳ್ಳಲಿಲ್ಲ. ಅವಳು ಮನೆಗೆ ಬರುತ್ತಲೇ ಇದ್ದಳು, ಹೋಗುತ್ತಲೇ ಇದ್ದಳು. ಆದರೆ ನಿಧಾನವಾಗಿ ಅವಳ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸಲು ಪ್ರಾರಂಭವಾಯಿತು. ನಿಧಾನವಾಗಿ ನಮ್ಮಿಬ್ಬರ ಸಂಬಂಧಗಳು ಸಹ ಸುಧಾರಿಸಲು ಪ್ರಾರಂಭಿಸಿತು. ನನ್ನ ಅಕ್ಕ ಬಹಳ ಶ್ರಮ ಪಟ್ಟ ನಂತರ ಅವಳಿಗೆ ಅವಳ ಜೀವನದಲ್ಲಿ ಉತ್ತಮ ಫಲ ಸಿಕ್ಕಿತ್ತು.
ನಂತರ ಅವರು ಒಂದು ಒಳ್ಳೆಯ ಮನೆಯನ್ನು ಕಟ್ಟಿದರು. ಹೊಟ್ಟೆ ಬಟ್ಟೆಗೆ ಅವರು ಒಳ್ಳೆಯ ಹಣಕಾಸುಗಳನ್ನು ಮಾಡಿಕೊಂಡರು. ಆದರೆ ನನ್ನ ಹಲವಾರು ಪ್ರಯತ್ನಗಳ ನಂತರವೂ ನನ್ನ ಆರ್ಥಿಕ ಸ್ಥಿತಿ ಬಿದ್ದು ಹೋಗಲು ಪ್ರಾರಂಭಿಸಿತು. ಅದರ ಜೊತೆಗೆ ನಮ್ಮ ಮನೆಯಲ್ಲಿರುವವರಿಗೆ ಕಾಯಿಲೆಗಳು ಬರಲು ಪ್ರಾರಂಭಿಸಿದವು. ಇದು ನನ್ನನ್ನು ತುಂಬಾ ತಲೆಬಿಸಿಯಾಗುವಂತೆ ಮಾಡುತ್ತಿತ್ತು. ಬಹುಶಃ ಇದು ನನ್ನ ಕರ್ಮಗಳ ಫಲ ಇರಬಹುದು. ಏಕೆಂದರೆ ಅಕ್ಕ ಆಗಿರಬಹುದು ಅಥವಾ ಮಗಳಾಗಿರಬಹುದು, ಅವರು ನಿಜವಾಗಲೂ ಸಾಕ್ಷಾತ್ ಲಕ್ಷ್ಮಿಯ ರೂಪವಾಗಿರುತ್ತಾರೆ. ನಾನು ಅವಳೊಂದಿಗೆ ಬಹಳ ಕೆಟ್ಟದಾಗಿ ಬಿಹೇವ್ ಮಾಡಿದ್ದೆ. ನನ್ನ ಮಗನ ಆರೋಗ್ಯ ಬಹಳ ತೀವ್ರವಾಗಿ ಹದಗೆಟ್ಟಿತು. ಡಾಕ್ಟರ್ ಹೇಳಿದರು, ಅವನಿಗೆ ಹೃದಯದ ಆಪರೇಷನ್ ಆಗಬೇಕು, ಅದಕ್ಕೆ 30 ಲಕ್ಷ ಖರ್ಚಾಗಬಹುದು. ನನ್ನ ಕೈ ಖಾಲಿಯಾಗಿತ್ತು. ನಾನಾಗ ಯೋಚಿಸಲು ಪ್ರಾರಂಭಿಸಿದೆ, ನಾನು ಈ ಸಮಯದಲ್ಲಿ ಎಲ್ಲಿ ಹೋಗುವುದು? ನನಗೆ ದುಡ್ಡು ಯಾರು ಕೊಡುತ್ತಾರೆ? ನನಗೆ ಹಣದ ಅವಶ್ಯಕತೆ ಬಹಳ ಇದ್ದಿದ್ದರಿಂದ ಹೇಗಾದರೂ ಮಾಡಿ ನಾನು ಹಣವನ್ನು ಒಟ್ಟು ಮಾಡಬೇಕಿತ್ತು. ನಾನು ನನ್ನ ಹೆಂಡತಿ ಬಳಿ ಇದ್ದ ಎಲ್ಲಾ ಒಡವೆ ಆಭರಣಗಳನ್ನು ಅಡವಿಟ್ಟೆ. ಜೊತೆಗೆ ನಾನು ನನ್ನ ಮನೆಯನ್ನು ಮಾರಿದೆ. ಆದರೂ ಕೂಡ 15 ಲಕ್ಷ ಮಾತ್ರ ಒಟ್ಟು ಮಾಡಲು ಸಾಧ್ಯವಾಯಿತು. ನನಗಾಗ ಅನ್ನಿಸಲು ಪ್ರಾರಂಭವಾಯಿತು, ಬಹುಶಃ ಈಗ ನನ್ನ ಮಗನ ಆಪರೇಷನ್ ಆಗಲು ಸಾಧ್ಯವಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಆ ಸಮಯದಲ್ಲಿ ನನ್ನ ಅಕ್ಕ ಬಂದು ಬಿಟ್ಟಳು. ಬಹುಶಃ ನನ್ನ ಅಮ್ಮ ಎಲ್ಲ ವಿಷಯವನ್ನು ಅವಳ ಬಳಿ ಹೇಳಿದ್ದಳು. ಆದರೆ ಅವಳಿದ್ದಕ್ಕಿದ್ದಂತೆ ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅಳತೊಡಗಿದಳು. ಅನಂತರ ಅವಳು ನನಗೆ ಹೇಳಿದಳು, ನೀನೇಕೆ ಈ ವಿಷಯಗಳನ್ನು ನನ್ನಲ್ಲಿ ಮುಚ್ಚಿಟ್ಟೆ? ನೀನು ನನಗೇಕೆ ಹೇಳಲಿಲ್ಲ? ನಾನು ಸುಮ್ಮನಾಗಿ ಬಿಟ್ಟೆ, ಏಕೆಂದರೆ ನನಗೆ ತುಂಬಾ ನಾಚಿಕೆಯಾಗಿತ್ತು. ಆನಂತರ ಅವಳು ನನ್ನ ತಲೆಯನ್ನು ಸವರುತ್ತಾ ಹೇಳಿದಳು, ತಮ್ಮ, ನೀನು ಇಷ್ಟು ಕಷ್ಟದಲ್ಲಿದ್ದರೂ ಅದು ನಮಗೆ ಗೊತ್ತಾಗದೆ ಹೋಯಿತಲ್ಲ. ನೋಡು ಹೇಗಾಗಿದ್ದೀಯ. ಇದರ ಬಗ್ಗೆ ಚಿಂತಿಸಿ ಚಿಂತಿಸಿ. ನಂತರ ಅವಳು ನನಗೆ 20 ಲಕ್ಷ ಹಣವನ್ನು ನೀಡಿ ಹೇಳಿದಳು, ನೀನು ನಿನ್ನ ಮಗನಿಗೆ ಒಳ್ಳೆಯ ಚಿಕಿತ್ಸೆಯನ್ನು ನೀಡು ಎಂದು ಹೇಳಿದಳು. ಆದರೆ ನನಗೆ ಅವಳ ಮುಖವನ್ನು ನೋಡಲು ನಾಚಿಕೆಯಾಗುತ್ತಿತ್ತು. ನಾನು ನನ್ನ ನಡುಗುವ ಕೈಗಳಿಂದ ಹಣವನ್ನು ತೆಗೆದುಕೊಂಡು ಅವಳ ಕಾಲಿಗೆ ಬಿದ್ದು ಅಳತೊಡಗಿದೆ. ಅವಳು ನನ್ನನ್ನು ಮೇಲೆಬ್ಬಿಸಿ ನನ್ನನ್ನು ಅಪ್ಪಿಕೊಂಡು ಅಳತೊಡಗಿದಳು. ಅನಂತರ ನನ್ನ ಮಗನ ಆಪರೇಷನ್ ಆಯಿತು. ನನ್ನ ಮಗನ ಆರೋಗ್ಯ ಸರಿ ಆಗಿತ್ತು. ನಾವು ನಮ್ಮ ಮನೆಯನ್ನು ಮಾರಿದ್ದರಿಂದ ನನ್ನ ಅಕ್ಕ ತನ್ನ ಮನೆಗೆ ಕರೆದುಕೊಂಡು ಹೋದಳು. ಆನಂತರ ನಾನು ಅವರ ವ್ಯವಹಾರದಲ್ಲಿ ಕೆಲಸ ಮಾಡತೊಡಗಿದೆ. ನನ್ನ ಅಕ್ಕ ನನ್ನ ಮನೆಗೆ ಬರುತ್ತಿದ್ದಾಗಲೆಲ್ಲ ನಾನು ಅವಳೊಂದಿಗೆ ಅದೇಗೆ ವರ್ತಿಸುತ್ತಿದ್ದೆ ಎಂದು ಚಿಂತೆ ಮಾಡತೊಡಗಿದೆ. ಒಂದು ಕಡೆ ಅವಳು ಅವಳ ಮನೆಯಲ್ಲಿ ನಮ್ಮನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಾಳೆ. ನಾವು ಅಣ್ಣ ತಮ್ಮಂದಿರು ಅದೆಷ್ಟು ಕೆಟ್ಟವರಾಗಿರುತ್ತೇವೆ. ಆಸ್ತಿಗೋಸ್ಕರವಾಗಿ ಒಬ್ಬರನ್ನೊಬ್ಬರು ಕೊಲೆ ಮಾಡಲು ಹೇಸುವುದಿಲ್ಲ. ಆದರೆ ಅಕ್ಕ ಮಾತ್ರ ಅಣ್ಣ ತಮ್ಮಂದಿರ ಕಷ್ಟಗಳನ್ನು ನೋಡಿ ಅವಳಿಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ. ಗೆಳೆಯರೇ, ಇದಕ್ಕೆ ಹೇಳುವುದು ತಾಯಿ, ಅಕ್ಕ, ತಂಗಿ, ಹೆಂಡತಿ, ಒಟ್ಟಿನಲ್ಲಿ ಹೆಣ್ಣು ಮಕ್ಕಳು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪವಾಗಿರುತ್ತಾರೆ.
ಅವರು ನಿಮ್ಮ ಮನೆಗೆ ಬಂದು ಏನನ್ನಾದರೂ ತೆಗೆದುಕೊಂಡು ಹೋದರೆ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಖರ್ಚು ಮಾಡಿದರೆ, ಏನಾದರೂ ತಿಂದರೆ ಅದು ಅವರ ಭಾಗ್ಯದಲ್ಲಿ ಇರುತ್ತದೆ. ಅವರಿಗೆ ಕೊಡುವುದನ್ನು ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ. ಹಾಗೂ ಒಂದು ವೇಳೆ ನೀವು ಅವರನ್ನು ಚೆನ್ನಾಗಿ ನೋಡಿಕೊಂಡಿರಿ ಎಂದರೆ ನಿಮ್ಮ ಕೈ ಎಂದಿಗೂ ಖಾಲಿಯಾಗುವುದಿಲ್ಲ. ಹಾಗೂ ತಂಗಿ ಹಾಗೂ ಮಗಳನ್ನು ಖುಷಿಯಾಗಿ ನೋಡಿಕೊಳ್ಳುವುದರಿಂದ ಅಮ್ಮನು ಕೂಡ ಖುಷಿಯಾಗಿರುತ್ತಾಳೆ. ಅವರೇನೇ ಮಾಡಿದರೂ ಅದು ಅವರ ಹಣೆಯಲ್ಲಿ ಬರೆದಿರುತ್ತದೆ. ಅದನ್ನು ಯಾರಿಗೂ ತಡೆಯಲು ಸಾಧ್ಯವಿಲ್ಲ ಎಂಬುದನ್ನು ಮಾತ್ರ ನೆನಪಿಟ್ಟುಕೊಳ್ಳಿ. ಹೆಂಡತಿ ಇರಬಹುದು, ತಾಯಿ, ಅಕ್ಕ, ತಂಗಿ ಯಾರಾದರೂ ಇರಬಹುದು. ಅಂತಹ ಹೆಣ್ಣುಮಕ್ಕಳನ್ನು ಗೌರವಿಸುವುದರಿಂದ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿಯ ವಾಸವಿರುತ್ತದೆ. ಹಾಗೂ ನಿಮ್ಮ ಮನೆಯಲ್ಲಿ ಎಂದಿಗೂ ಹಣದ ಅಭಾವ ಬರುವುದಿಲ್ಲ. ಈ ಕಥೆಯನ್ನು ಕೇಳುತ್ತಿರುವ ಎಲ್ಲ ಗೆಳೆಯ ಗೆಳತಿ, ಅಕ್ಕ ತಂಗಿ ತಾಯಂದಿರು ಹಾಗೂ ವಯಸ್ಸಾದ ಹಿರಿಯರಿಗೆ ನನ್ನ ಪ್ರಣಾಮಗಳು. ಕತೆ ಹೇಗನಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.